ಸ್ನೇಹಿತರೆ ನಮಸ್ತೆ, ನೀತಿ ಮೀಡಿಯಾಗೆ ಪ್ರೀತಿಯ ಸ್ವಾಗತ. ಮಿತ್ರರೇ, ಅನುಮಾನವೇ ಇಲ್ಲ, ಡಿ ಕೆ ಸಹೋದರರು ಈ ಸಲ ದೊಡ್ಡ ಮಟ್ಟದ ತಯಾರಿ ಮಾಡಿಕೊಂಡೇ ಸಿಎಂ ಕುರ್ಚಿ ಸಮರಕ್ಕೆ ಧುಮುಕಿದ್ದಾರೆ. ಅತ್ತ ದಾವೋಸ್ನ ವಿಶ್ವವೇದಿಕೆಯಲ್ಲಿ ಡಿಸಿಎಂ ಡಿ ಕೆ ಶಿವಕುಮಾರ್ ನರೇಂದ್ರ ಮೋದಿ ಅವರ ಆಡಳಿತವನ್ನು ಮುಕ್ತ ಕಂಠದಿಂದ ಗುಣಗಾನ ಮಾಡಿ ರಾಹುಲ್ ಗಾಂಧಿಗೆ ಎದುರೇಟು ಕೊಟ್ಟರೆ, ಇತ್ತ ಬೆಂಗಳೂರಿನಲ್ಲಿ ರಹಸ್ಯ ಕಾರ್ಯಾಚರಣೆ ಆರಂಭಿಸಿರುವ ಡಿ ಕೆ ಸುರೇಶ್ ನಮ್ಮ ತಾಳ್ಮೆಯ ಹಿಂದೆ ಗಟ್ಟಿ ತಯಾರಿ ಇದೆ, ಅಣ್ಣನಿಗೆ ಅಧಿಕಾರ ಹಸ್ತಾಂತರವಾಗದಿದ್ದರೆ, ಸಿಎಂ ಸ್ಥಾನ ಬಿಟ್ಟುಕೊಡದಿದ್ದರೆ ಬಂಡಾಯಕ್ಕೆ ಸರ್ವ ಸಿದ್ಧತೆ ನಡೆಸಿದ್ದೇವೆ ಎಂಬ ಬಹಿರಂಗ ಸಂದೇಶವನ್ನು ಸಿದ್ದರಾಮಯ್ಯ ಅವರಿಗೆ ರವಾನಿಸಿದ್ದಾರೆ. ಕಳೆದ ಕೆಲ ದಿನಗಳಿಂದ ನಲವತ್ತಕ್ಕೂ ಹೆಚ್ಚು ಶಾಸಕರನ್ನು ಗುಪ್ತವಾಗಿ ಭೇಟಿಯಾಗಿ ಒನ್ ಟು ಒನ್ ಚರ್ಚೆ ನಡೆಸಿ ಆಡಬೇಕಾದ ಮಾತನ್ನು ಆಡಿ ನೀಡಬೇಕಾದ ಭರವಸೆಯನ್ನು ನೀಡಿ ಬೆಂಬಲ ಖಚಿತಪಡಿಸಿಕೊಂಡಿರುವ ಡಿ ಕೆ ಸುರೇಶ್ ಅಂತಿಮ ಸಮರಕ್ಕೆ ಡಿ ಕೆ ಬಣವನ್ನು ಸಜ್ಜುಗೊಳಿಸಿದ್ದಾರೆ. ಡಿ ಕೆ ಶಿವಕುಮಾರ್ ಬಣದಲ್ಲಿ ಶಾಸಕರೇ ಇಲ್ಲ, ಎಂ ಎಲ್ ಎಗಳ ಬೆಂಬಲ ಅವರಿಗಿಲ್ಲ ಎನ್ನುವ ಮಾತುಗಳು ಇತ್ತೀಚೆಗೆ ಕೇಳಿಬರುತ್ತಿದ್ದವು. ಈಗ ಹೊರಬೀಳುತ್ತಿರುವ ರಹಸ್ಯ ಮಾಹಿತಿಗಳು ಅಂತಹ ಮಾತನಾಡಿದ್ದವರನ್ನು ಬೆಚ್ಚಿ ಬೀಳಿಸುತ್ತಿವೆ. ತೇಲಿ ಬರುತ್ತಿರುವ ಒಳಸುದ್ದಿಗಳಿಂದ ಡಿ ಕೆ ಬಲದ ಬಗ್ಗೆ ತಾತ್ಸಾರ ಮಾಡಿದ್ದವರು ಶಾಕ್ ಆಗುತ್ತಿದ್ದಾರೆ. ಮೂವತ್ತಕ್ಕೂ ಹೆಚ್ಚು ಶಾಸಕರು ಆರಂಭದಿಂದಲೂ ಡಿ ಕೆ ಜೊತೆ ಗಟ್ಟಿಯಾಗಿ ನಿಂತಿದ್ದಾರೆ. ಅವರ ನಿಷ್ಠೆ ನಿಯತ್ತು ಯಾವತ್ತಿಗೂ ಬದಲಾಗಿಲ್ಲ ಎಂಬುದು ಎಲ್ಲರಿಗೂ ಗೊತ್ತು. ಡಿ ಕೆ ಸುರೇಶ್ ರಹಸ್ಯ ಕಾರ್ಯಾಚರಣೆ ಫಲ ಆ ಗುಂಪಿಗೆ ಈಗ ಮತ್ತೆ ನಲವತ್ತು ಶಾಸಕರು ಸೇರ್ಪಡೆಯಾಗಿದ್ದಾರೆ. ಅಂದರೆ ಸರ್ಕಾರವನ್ನು ಸುಲಭವಾಗಿ ಅಲುಗಾಡಿಸುವಷ್ಟು ಶಕ್ತಿ ಈಗ ಡಿ ಕೆ ಬ್ರದರ್ಸ್ಗೆ ಬಂದಿದೆ. ಇದೇ ಇದೇ ಕಾರಣಕ್ಕೆ ಡಿ ಕೆ ಸುರೇಶ್ ಬಾಯಲ್ಲಿ ಆತ್ಮವಿಶ್ವಾಸದ ಮಾತುಗಳು ಹೊರಬೀಳುತ್ತಿವೆ. ಡಿ ಕೆ ಶಿವಕುಮಾರ್ ವಿಶ್ವ ವೇದಿಕೆಯಲ್ಲಿ ರಾಹುಲ್ ಗಾಂಧಿ ವಿರುದ್ಧ ಅಬ್ಬರಿಸಿ ಬಂದಿದ್ದಾರೆ. ರಾಜ್ಯ ರಾಜಕೀಯ ಕಾಂಗ್ರೆಸ್ ಬಣಗುದ್ದಾಟ ಸ್ಫೋಟಕ ಹಂತ ಮುಟ್ಟುತ್ತಿದೆ. ಈ ನಡುವೆ ಅಚ್ಚರಿ ಎಂಬಂತೆ ಇಷ್ಟು ದಿನ ಸಿದ್ದರಾಮಯ್ಯ ಅವರ ಬೆಂಬಲಕ್ಕಿದ್ದ ಎ ಐ ಸಿ ಸಿ ಪ್ರಧಾನ ಕಾರ್ಯದರ್ಶಿ ಕೆ ಸಿ ವೇಣುಗೋಪಾಲ್ ಈಗ ಡಿ ಕೆ ಪರ ನಿಂತಿದ್ದಾರೆ ಎಂಬ ವರ್ತಮಾನ ಬರುತ್ತಿದೆ. ನಿಜಕ್ಕೂ ಏನಾಗುತ್ತಿದೆ? ಸದ್ದಿಲ್ಲದೆ ಕುದುರೆ ವ್ಯಾಪಾರ ಆರಂಭವಾಗಿರುವುದು ಸತ್ಯವಾ? ತಟಸ್ಥರಾಗಿದ್ದ ಅನೇಕ ಶಾಸಕರು ಡಿ ಕೆ ಬಣಕ್ಕೆ ಬರುತ್ತಿರುವುದು ಏಕೆ? ಎಲ್ಲಕ್ಕಿಂತ ಹೆಚ್ಚಾಗಿ ಸಿಎಂ ಸಿದ್ದು ಪರ ಇದ್ದ ವೇಣುಗಾನ ಈಗ ದಿಢೀರ್ ಡಿ ಕೆ ಪರ ಮೊಳಗುತ್ತಿರುವುದು ಏಕೆ? ಎಲ್ಲವನ್ನೂ ವಿವರವಾಗಿ ತಿಳಿಯೋಣ ಬನ್ನಿ. ಅದಕ್ಕೂ ಮುನ್ನ ತಮ್ಮಲ್ಲೊಂದು ಮನವಿ, ನೀವು Neethi Media ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ಈಗಲೇ ಮಾಡಿ, ನಮ್ಮನ್ನು ಬೆಂಬಲಿಸಿ, ಪ್ರೋತ್ಸಾಹಿಸಿ.
ಸ್ನೇಹಿತರೆ, ಮೊನ್ನೆ ದಾವೋಸ್ನ ವಿಶ್ವವೇದಿಕೆಯಲ್ಲಿ ನಿಂತು ಡಿ ಕೆ ಶಿವಕುಮಾರ್ ಆಡಿದ ಮಾತುಗಳಿವೆಯಲ್ಲ, ಆ ಮಾತುಗಳು ನೇರವಾಗಿ ರಾಹುಲ್ ಗಾಂಧಿಯವರನ್ನು ಗುರಿಯಾಗಿಸಿಕೊಂಡು ಆಡಿದ ಮಾತುಗಳು. ರಾಹುಲ್ ಗಾಂಧಿ ಕೇಂದ್ರದ ಮೋದಿ ಸರ್ಕಾರದ ವಿರುದ್ಧ ಕಟ್ಟುತ್ತಿರುವ ಸುಳ್ಳು ನ್ಯಾರೇಟಿವ್ಗಳನ್ನು ಒಂದೇ ಏಟಿಗೆ ಧ್ವಂಸ ಮಾಡುವಂತಹ ಮಾತುಗಳು. ಇಂದು ಜಗತ್ತು ಭಾರತವನ್ನು ಹೆಚ್ಚಿನ ವಿಶ್ವಾಸದೊಂದಿಗೆ ನೋಡುತ್ತಿದೆ. ನಮ್ಮ ಸಾಧನೆಗಳ ಮೇಲೂ ನಮ್ಮ ನಿರಂತರ ಪ್ರಗತಿ ವೇಗದ ಮೇಲೂ ಜಾಗತಿಕ ವಿಶ್ವಾಸ ಹೆಚ್ಚುತ್ತಿದೆ ಎಂದು ಹೇಳುವ ಮೂಲಕ ಡಿ ಕೆ ಶಿವಕುಮಾರ್ ನೇರವಾಗಿ ಮೋದಿ ಸರ್ಕಾರವನ್ನು ಕೊಂಡಾಡಿದ್ದಾರೆ. ಎನ್ ಡಿ ಎ ಸರ್ಕಾರ ಜಗತ್ತಿನಲ್ಲಿ ಭಾರತದ ವರ್ಚಸ್ಸನ್ನು ಹೆಚ್ಚಿಸಿದೆ, ನಮ್ಮ ದೇಶದ ಬಗ್ಗೆ ವಿಶ್ವಾಸ ಮೂಡುವಂತೆ ಮಾಡಿದೆ ಎಂದಿದ್ದಾರೆ. ಆ ಮೂಲಕ ಭಾರತದ ಆರ್ಥಿಕತೆ ಸತ್ತಿದೆ ಎಂಬ ಅಮೆರಿಕ ಅಧ್ಯಕ್ಷರ ಮಾತಿಗೆ ಧ್ವನಿಗೂಡಿಸಿದ್ದ ರಾಹುಲ್ ಗಾಂಧಿಗೆ ಖಡಕ್ ತಿರುಗೇಟು ಕೊಟ್ಟಿದ್ದಾರೆ. ಸಿಎಂ ಹುದ್ದೆ ವಿಚಾರದಲ್ಲಿ ಕಣ್ಣ ಮುಚ್ಚಾಲೆ ಆಟ ಆಡುತ್ತಿರುವ ನೀವು ಕೊಟ್ಟ ಮಾತು ಉಳಿಸಿಕೊಳ್ಳದಿದ್ದರೆ ಎಲ್ಲಿಯವರೆಗೂ ಬೇಕಾದರೂ ಮುಂದಕ್ಕೆ ಹೋಗಲು ನಾವು ಸಿದ್ಧರಿದ್ದೇವೆ, ನೀವು ಮಾಡಿದ್ದೆಲ್ಲವನ್ನೂ ಬಾಯಿ ಮುಚ್ಚಿ ಸಹಿಸುತ್ತೇವೆ ಅಂತ ಅಂದುಕೊಳ್ಳಬೇಡಿ ಎನ್ನುವ ಸಂದೇಶವನ್ನು ರವಾನಿಸಲು ಡಿ ಕೆ ಎಕನಾಮಿಕ್ ಫೋರಂ ಬಳಸಿಕೊಂಡಿದ್ದಾರೆ. ಅದೇ ಕಾಲಕ್ಕೆ ಬೆಂಗಳೂರಿನಲ್ಲಿ ಗುಡುಗಿದ ಡಿ ಕೆ ಸುರೇಶ್ ರಾಹುಲ್ ಗಾಂಧಿ ಅವರ ವೋಟ್ ಚೋರಿ ಹೋರಾಟವನ್ನೇ ನಿರರ್ಥಕಗೊಳಿಸುವಂತೆ ಚುನಾವಣೆಗೆ ಬ್ಯಾಲೆಟ್ ಬೇಕಿಲ್ಲ, ಇ ವಿ ಎಂ ಬಳಕೆ ಮುಂದುವರಿಯಲಿ ಎಂದಿದ್ದಾರೆ. ಅಣ್ಣ ತಮ್ಮ ಸೇರಿ ರಾಹುಲ್ ಗಾಂಧಿಯವರನ್ನು ಗುರಿಯಾಗಿಸಿಕೊಂಡು ನೀಡಿದ ಈ ಡಿಚ್ಗಳ ಎಫೆಕ್ಟ್ ಇದೆಯಲ್ಲ, ಈ ಎಫೆಕ್ಟ್ ವರಿಷ್ಠರ ವಲಯದಲ್ಲಿ ಕಳವಳ ಉಂಟು ಮಾಡಿದರೆ ಡಿ ಕೆ ಬಣದ ಶಾಸಕರಲ್ಲಿ ಹುರುಪು ಮೂಡಿಸಿದೆ. ನಮ್ಮ ನಾಯಕರು ಸಿಎಂ ಕುರ್ಚಿ ಸಂಘರ್ಷದಲ್ಲಿ ಹೈಕಮಾಂಡ್ ಎದುರು ಹಾಕಿಕೊಳ್ಳಲು ಕೂಡ ಹಿಂಜರಿಯುವುದಿಲ್ಲ ಎಂಬ ಮೆಸೇಜ್ ಪಾಸ್ ಆಗಿದೆ. ಈ ನಡುವೆ ಡಿ ಕೆ ಸುರೇಶ್ ಹಾಕಿರುವ ಫೇಸ್ಬುಕ್ ಪೋಸ್ಟ್ ಒಂದು ಅವರು ಇಷ್ಟು ದಿನ ನಡೆಸಿದ ಶಾಸಕರ ಸೆಳೆಯುವ ಸೀಕ್ರೆಟ್ ಆಪರೇಷನ್ ವಿಚಾರವನ್ನು ಬಯಲು ಮಾಡಿದೆ. Neethi Media ಕಳೆದ ವಿಡಿಯೋದಲ್ಲಿ ಮಾಡಿದ್ದ ಡಿ ಕೆ ಸು ಮಿಡ್ ನೈಟ್ ಕಾರ್ಯಾಚರಣೆ ವರದಿಯನ್ನು ಸಾಕ್ಷಿ ಸಮೇತ ಪುಷ್ಟೀಕರಿಸಿದೆ. ತಾಳ್ಮೆಯನ್ನು ಅಸಹಾಯಕತೆ ಅಂದುಕೊಳ್ಳಬಾರದು, ತಾಳ್ಮೆಯ ಇಂದಿನ ತಯಾರಿ ಬಹಳ ಗಟ್ಟಿಯಾಗಿರುತ್ತದೆ ಎಂಬ ಅವರ ಮಾತು ಸಿಎಂ ಕುರ್ಚಿ ಕಾಳಗಕ್ಕೆ ನಾವು ಸಕಲ ಸಿದ್ಧತೆ ಮಾಡಿಕೊಂಡಿದ್ದೇವೆ, ನಾವು ತಾಳ್ಮೆಯಿಂದ ಇದ್ದೇವೆ ಎಂದ ಮಾತ್ರಕ್ಕೆ ಶಾಸಕರ ಬೆಂಬಲ ನಮಗಿಲ್ಲ ಅಂದುಕೊಳ್ಳಬೇಡಿ ಎಂದು ಕೂಗಿ ಹೇಳಿದಂತಿದೆ. ಗೆಳೆಯರೇ, ಈ ನಡುವೆ ಕಾಂಗ್ರೆಸ್ ಹೈಕಮಾಂಡ್ ಮಟ್ಟದಲ್ಲೊಂದು ಅಚ್ಚರಿ ನಡೆದಿದೆ. ಇಷ್ಟು ದಿನ ಸಿಎಂ ಕುರ್ಚಿ ಬಿಕ್ಕಟ್ಟಿನ ವಿಚಾರದಲ್ಲಿ ಸಿದ್ದರಾಮಯ್ಯ ಅವರ ಪರ ಇದ್ದ ಎ ಐ ಸಿ ಸಿ ವರಿಷ್ಠ ರಾಹುಲ್ ಗಾಂಧಿ ಆಪ್ತ ವೇಣುಗೋಪಾಲ್ ಸೈಲೆಂಟಾಗಿ ಬಣ ಬದಲಿಸಿದ್ದಾರೆ. ಡಿ ಕೆ ಶಿವಕುಮಾರ್ ಪರ ಬ್ಯಾಟಿಂಗ್ ಆರಂಭಿಸಿದ್ದಾರೆ. ಇದರ ಹಿಂದೆ ಒಂದು ಗುಟ್ಟಿದೆ. ರಾಜಕೀಯದಲ್ಲಿ ಯಾರದೇ ಆಪ್ತ ವಲಯದಲ್ಲಿದ್ದರೂ, ಯಾರ ಜೊತೆ ಒಡನಾಟ ಹೊಂದಿದ್ದರೂ ಎಲ್ಲರಿಗೂ ಅವರದೇ ಆದ ಮಹತ್ವಾಕಾಂಕ್ಷೆಗಳಿರುತ್ತವೆ. ಹಾಗೆಯೇ ವೇಣುಗೋಪಾಲ್ ಅವರಿಗೂ ಈಗ ಕೇರಳ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಮುಖ್ಯಮಂತ್ರಿ ಅಭ್ಯರ್ಥಿಯಾಗುವ ಮಹತ್ವಾಕಾಂಕ್ಷೆ ಮೂಡಿದೆ. ಆದರೆ ಈ ವಿಚಾರದಲ್ಲಿ ರಾಹುಲ್ ಗಾಂಧಿ ಮುಗುಮ್ಮಾಗಿರುವುದು ಅವರಿಗೆ ಆಂತರ್ಯದಲ್ಲಿ ಬೇಸರ ಮೂಡಿಸಿದೆಯಂತೆ.
ರಮೇಶ್ ಚೆನ್ನಿತಾಲ, ಶಶಿ ತರೂರ್ ಸೇರಿ ಹಲವರು ಸಿಎಂ ಕ್ಯಾಂಡಿಡೇಟ್ ಆಗಲು ವೇಣುಗೋಪಾಲ್ ಜೊತೆ ಸ್ಪರ್ಧೆ ನಡೆಸುತ್ತಿದ್ದು, ರಾಹುಲ್ ಗಾಂಧಿ ತಮ್ಮ ಪರ ನಿಲ್ಲಲಿ ಎಂದು ವೇಣುಗೋಪಾಲ್ ಬಯಸಿದ್ದರಂತೆ. ರಾಹುಲ್ ಈ ವಿಷಯದಲ್ಲೂ ತೇಟು ಡಿ ಕೆ ವಿಚಾರದಲ್ಲಿ ಮಾಡಿದ್ದಂತೆಯೇ ಆಪ್ತನ ಪರ ತುಟಿ ಬಿಚ್ಚುತ್ತಿಲ್ಲವಂತೆ. ಹೀಗಾಗಿ ವೇಣುಗೋಪಾಲ್ ಅವರಿಗೀಗ ಡಿ ಕೆ ಶಿವಕುಮಾರ್ ನೆರವು ಬೇಕಿದೆ. ಡಿ ಕೆ ಜೊತೆ ಉತ್ತಮ ಸಂಬಂಧ ಹೊಂದಿರುವ ಮುಂಬೈನ ಕೆಲ ದೊಡ್ಡ ಉದ್ಯಮಿಗಳು ರಾಹುಲ್ ಬಳಿ ಮಾತನಾಡಿ ನಮ್ಮ ಪರ ವಹಿಸಲಿ ಎಂದು ವೇಣುಗೋಪಾಲ್ ಬಯಸಿದ್ದಾರಂತೆ. ಕಾಂಗ್ರೆಸ್ ಪಕ್ಷ ಈಗ ಎಲೆಕ್ಷನ್ ಫಂಡ್ ತರುವವನೇ ಜಾಣ ಎಂಬ ಪರಿಸ್ಥಿತಿಯಲ್ಲಿದೆ. ವೇಣುಗೋಪಾಲ್ ಸಿಎಂ ಕ್ಯಾಂಡಿಡೇಟ್ ಮಾಡಿದರೆ ನಮ್ಮ ಬೆಂಬಲವಿರುತ್ತದೆ ಎಂದು ಉದ್ಯಮಿಗಳು ಭರವಸೆ ನೀಡಿದರೆ ಅವರ ಲೈನ್ ಕ್ಲಿಯರ್ ಆಗುತ್ತದೆ. ಹೀಗಾಗಿ ಈಗ ಡಿ ಕೆ ನೆರವಿಗೆ ಬರಲಿ ಎಂದು ವೇಣುಗೋಪಾಲ್ ಬಯಸುತ್ತಿದ್ದಾರಂತೆ. ರಾಜಕಾರಣಿ ಮಾತ್ರವಾಗಿರದೆ ಉದ್ಯಮಿ, ಸಂಪನ್ಮೂಲ ವ್ಯಕ್ತಿಯೂ ಆಗಿರುವ ಡಿ ಕೆ ಶಿವಕುಮಾರ್ ಬೆಂಬಲ ಕೋರುತ್ತಿದ್ದಾರಂತೆ. ಇದೇ ಕಾರಣಕ್ಕೆ ಕೆಲ ದಿನಗಳಿಂದ ವರಿಷ್ಠರ ವಲಯದಲ್ಲಿ ಡಿ ಕೆ ಪರ ವೇಣುಗಾನ ಆರಂಭವಾಗಿದೆ. ಫಂಡಿಂಗ್ ತಾಕತ್ತಿನ ಅಭಯದ ಭರವಸೆಯಲ್ಲಿ ವೇಣುಗೋಪಾಲ್ ಡಿ ಕೆ ಶಿವಕುಮಾರ್ ಪರ ಬ್ಯಾಟಿಂಗ್ ನಡೆಸುತ್ತಿದ್ದಾರೆ ಎನ್ನಲಾಗಿದೆ. ಯಾವುದು ಎಷ್ಟೆಷ್ಟು ನಿಜವೋ, ಕಾಂಗ್ರೆಸ್ ಸಿಎಂ ಕುರ್ಚಿ ರಾಜಕೀಯ ಇನ್ಯಾವ ಮಗ್ಗುಲುಗಳನ್ನು ಕಾಣುತ್ತದೆಯೋ ಕಾದು ನೋಡಬೇಕು. ಇದು ಇವತ್ತಿನ ವಿಶೇಷ. ಮತ್ತೊಂದು ವಿಡಿಯೋ ಜೊತೆ ಸಿಗೋಣ. ನಮಸ್ಕಾರ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.